ಮಂಡ್ಯ ಲೋಕಸಭಾ ಚುನಾವಣೆಯ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರು ಮಂಡ್ಯ ನಗರದ ವಕೀಲರ ಸಂಘದಲ್ಲಿ ವಕೀಲರ ಜೊತೆ ಸಭೆ ನಡೆಸಿದರು. ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಚುನಾವಣೆಯಲ್ಲಿ ನನ್ನನ್ನು ಬೆಂಬಲಿಸುವಂತೆ ವಕೀಲರಲ್ಲಿ ಮನವಿ ಮಾಡಿ ಮಾತನಾಡಿದ ಅವರು, ನನ್ನ ಮೇಲೆ ನಂಬಿಕೆ ವಿಶ್ವಾಸವಿಡಿ, ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನನ್ನದೇ ಆದ ಯೋಜನೆಗಳನ್ನು ರೂಪಿಸಿದ್ದೇನೆ. ಜನಪ್ರತಿನಿಧಿಯಾಗಿ ಆಯ್ಕೆಯಾದರೆ ಪ್ರಾಮಾಣಿಕವಾಗಿ ಯಾವುದೇ ರಾಜಕೀಯ ನಡೆಸದೆ ಜನಸಾಮಾನ್ಯರ ಕೆಲಸಗಳನ್ನು ಬಗೆಹರಿಸಲು, ಅಭಿವೃದ್ಧಿಗೆ ಯೋಜನೆಗಳನ್ನು ರೂಪಿಸಲು ಕೆಲಸ ಮಾಡ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ವಿಶೇಷವಾಗಿ ರಾಜ್ಯದ ನೀರಾವರಿ ಯೋಜನೆಯ ಸಮಸ್ಯೆಗಳನ್ನು ಸರಿಪಡಿಸುವಂತಹ ಅವಕಾಶಗಳಿದ್ದು, ದೇವೇಗೌಡರೊಂದಿಗೆ ಪ್ರಧಾನಿ ಮೋದಿ ಅವರು ಗೌರವಯುತವಾಗಿದ್ದಾರೆ. ನನ್ನ ಮೇಲೆಯೂ ಸಹ ಪ್ರಧಾನಿ ಮೋದಿ ಅವರು ನಂಬಿಕೆ ವಿಶ್ವಾಸ ಇಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಎಂದರು.
ನಾಳೆ ದಿನ ನಾಡಿದ್ದು ಏನೊಂದು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಹಬ್ಬ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆದರೆ ಇದು ಹಬ್ಬ ಅನ್ನೋದಕ್ಕಿಂತ ಬೇರೆ ರೀತಿ ಬ ಚೇಂಜ್ ಆಗಿದೆ ಇವತ್ತು ಚುನಾವಣೆಗಳು. ಹೆಸರಿಗೆ ಮಾತ್ರ ಹಬ್ಬ ಅಂತ ಕರಿತೀವಿ ಅಷ್ಟೆ.
ಎತ್ಕೊಡ್ತೀನಿ ಸರಿಲ್ಲ.
ಆದರೆ ಇವತ್ತು ಏನು ಮಂಡ್ಯ ಜಿಲ್ಲೆಯಲ್ಲಿ ಆಕಸ್ಮಿಕವಾಗಿ ನಾನು ಅನಿವಾರ್ಯವಾಗಿ ನಿಲ್ಲಬೇಕಾದಂಥ ಒಂದು ಸನ್ನಿವೇಶಗಳ ಉದ್ಭವ ಏನಾಗಿದೆ, ಮಂಡ್ಯ ಜಿಲ್ಲೆಯ ಬಹುಶಃ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ
ಎತ್ಕೊ ಪಟ್ಟಂತ. ಹ್ಞೂ
ಇಲ್ಲಿಯ ಜನತೆಯ ಮತ್ತು ನಮ್ಮ ವಕೀಲರ ಸಂಘದ ಸದಸ್ಯರುಗಳು ಏನಿದ್ದೀರಿ, ನಿಮಗೂ ಅಂಥ ಒಂದು ಸರ್ಕಾರಗಳ ಬಗ್ಗೆ, ಜನಪ್ರತಿನಿಧಿಗಳ ಬಗ್ಗೆ ನಿಮ್ಮ ನಿರೀಕ್ಷೆಗಳಿಗೆ ಆಗಿಲ್ಲ ಅಂತಕ್ಕಂಥದ್ದು ಒಂದು ಅಸಮಾಧಾನಗಳು ಇದೆ ಅನ್ನೋದು ಗೊತ್ತು ನನಗೆ. ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದಾಗ ಈ ಜಿಲ್ಲೆಯ ಅಭಿವೃದ್ಧಿ ಬಹಳ ದೊಡ್ಡ ಮಟ್ಟದಲ್ಲಿ ಇನ್ನೂ ಆಗಬೇಕಾದಂಥ ಒಂದು ವಾತಾವರಣವನ್ನು ನಾವು ಕಾಣ್ತಾ ಇದ್ದೇವೆ.
ಅವಣ್ಣಂಗೆ ಹೇಳ್ತೀನಿ ಇರು, ಕೊಡ್ತೀನಿ, ಹಿಡ್ಕೊ ಹಿಡ್ಕೊ. ಫೋನ್ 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 ಕುಮಾರಸ್ವಾಮಿ ಲಾಯರ್ ತಗೊಳ್ಳಿ.
ಇವತ್ತಿನ ಒಂದು ಚುನಾವಣೆ ಹಲವಾರು ರೀತಿಯ ಒಂದು ವೈಯಕ್ತಿಕವಾದಂಥ ಟೀಕೆ ಟಿಪ್ಪಣಿಗಳು ನಡೀತಾ ಇದೆ. ಆದರೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಒಂದು ಕಡೆ ಪ್ರಗತಿಯತ್ತ ಹೋಗ್ತಾ ಇದ್ದೇವೆ, ಮತ್ತೊಂದು ಕಡೆ ರಿವರ್ಸ್ ಗೇರಲ್ಲಿ ಹೋಗೋದು ಅದು ನಾವು ಕಾಣ್ತಾ ಇದ್ದೇವೆ.
ಫೋನ್ ಮಾಡ್ತೀನಿ ಬಾ, ಎಷ್ಟು ಅಷ್ಟು ಬಿಸಿ ಇವತ್ತು. ಯಾವ್ದ್ರಲ್ಲಿ ತಗೋತಾವ್ರೆ?
ಇವತ್ತಿನ ಈ ಒಂದು ಚುನಾವಣೆ ಮಂಡ್ಯಗೆ ಒಂದು ಪ್ರಶಸ್ತಿಯಾಗಿ ಎಲ್ಲರೂ ತೆಗೆದುಕೊಂಡಿದ್ದಾರೆ. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಮೊದಲಿಂದಲೂ ವಕೀಲರ ಸ್ನೇಹಿತರ ಜೊತೆಗೆ ನನ್ನ ಸಂಬಂಧ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವೈಯಕ್ತಿಕವಾಗಿ ವಕೀಲ ಸ್ನೇಹಿತರುಗಳಲ್ಲಿ ನನ್ನ ಬಗ್ಗೆ ಬೆಂಗಳೂರು ನಗರದಲ್ಲೇ ಇರ್ಬೋದು, ಎಲ್ಲೇ ಹೋದರೂ ಸ್ವಲ್ಪ ಆತ್ಮೀಯತೆ ಅಂತಕ್ಕಂಥದ್ದು ಇರೋದನ್ನು ನಾನು ಕಂಡಿದ್ದೇನೆ.
ಸ್ಟ್ಯಾಂಡ್ ಹತ್ರ ಐತೆ ಈ ಕಡೆ.
ಇವತ್ತು ಸಂಘದ ಕಚೇರಿಗೆ ಬಂದಾಗ ಹಲವಾರು ಜನ ಒಂದು ರೀತಿಯಲ್ಲಿ ಉತ್ಸಾಹದಲ್ಲಿ ಸಭೆಯಲ್ಲಿ ಸ್ವಲ್ಪ ಗದ್ದಲಗಳು ನಿಮಗೆ ಗೊತ್ತಿದ್ದು ಇದೆ. ಅದಕ್ಕೆ ಕಾರಣ ನನ್ನ ಮೇಲೆ ತಾವಿಟ್ಟಿರ್ತಕ್ಕಂಥ ಒಂದು ಅಭಿಮಾನವೂ ಕಾರಣ ಅದರಲ್ಲಿದೆ. ಹಿರಿಯರಿಗೆ ಕ್ಷಮೆ ಕೊಡ್ತಾನೆ, ಯಾಕೆಂದರೆ ನಿಮ್ಮ ಮನಸ್ಸಿಗೆ ಈ ರೀತಿ ಒಂದು ಗದ್ದಲ, ಏನಪ್ಪ ಒಂದು ಡೀಸೆಂಟಾಗಿ ಮಾಡಿದ್ರೆ ಒಂದು ಗದ್ದಲ ಪ್ರಾರಂಭ ಆಯ್ತಲ್ಲ ಅಂತೇಳಿ ನಿಮ್ಮಗಳಲ್ಲಿ ಸ್ವಲ್ಪ ಭಾವನೆ ಬಂದಿರುತ್ತೆ.
ನಮ್ಮ ವಕೀಲರ ಸ್ನೇಹಿತರ ಪರವಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನಾನು ಎರಡು ಸಾವಿರದ ಆರು ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದಾಗ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ನಮ್ಮ ವಕೀಲ ವೃತ್ತಿ ಮಾಡ್ತಕ್ಕಂಥ ಯುವಕರಿಗೆ ಈಗಿನ ಒಂದು ಪೈಪೋಟಿ ಏನಿದೆ ಈ ಒಂದು ವೃತ್ತಿಯಲ್ಲಿ, ನಾವು ಆ ಸಂದರ್ಭದಲ್ಲಿ ಒಂದು ಗೌರವ ವೇತನವನ್ನು ಅವರು ಸ್ವಲ್ಪ ಇದರಲ್ಲಿ ಇದರಲ್ಲಿ ಸ್ವಲ್ಪ ಅವರು ಬೆಳೆಯತಕ್ಕಂಥದ್ದವರಿಗೆ ಅನುಭವಗಳು ಬರೋವರೆಗೆ ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಗೌರವಧನವನ್ನು ಕೊಡಬೇಕು ವಕೀಲರಿಗೆ ಅಂತಕ್ಕಂಥ ಒಂದು ನಿರ್ಧಾರ ಆ ಸಂದರ್ಭದಲ್ಲಿ ಮಾಡಿದ್ವಿ.
ಈ ಸಂದರ್ಭದಲ್ಲಿ ಜೆಡಿಎಸ್ ಕಾನೂನು ಘಟಕದ ರಾಜ್ಯ ಉಪಾಧ್ಯಕ್ಷ ಕೆಎಂ ಬಸವರಾಜು, ವಕೀಲರ ಸಂಘದ ಅಧ್ಯಕ್ಷ ರಾಜೇಂದ್ರ, ಕಾರ್ಯದರ್ಶಿ ಸಿದ್ದರಾಜು, ಖಜಾಂಚಿ ಮಹೇಶ್ ಸೇರಿದಂತೆ ಇತರರು ಹಾಜರಿದ್ದರು.